ಶಾಂತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಏನಪ್ಪ ಇವತ್ತು ಅಂದರೆ, ಇವತ್ತು ತೋಟನ ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ. ತೋಟ ಇದು ನೋಡಿ, ಕಾಯಿ ಇದೆ ಅಂತ ನೋಡಿ. ಇದೊಂದು ಎಕರೆ ತೋಟ ಇದೆ. ಈ ಮರದ ಈ ಕಡೆ ಬದು ಇದೆಯಲ್ಲ, ಬೇಲಿ ಇದೆಯಲ್ಲ, ಬೇಲಿಂದ ಇತ್ತಾಗೆಯ ಹೊಲ ಇರೋದು, ಆ ಕಡೆ ಬದಲಿರೋ ಹೊಲ ನೋಡಿ. ಒಂದು ಕಾಯಿ ಇಲ್ಲ, ಅಲ್ಲೊಂದು ಇಲ್ಲೊಂದು ಅಷ್ಟೇ ನೋಡಿ. ಈ ಮರ ಎಷ್ಟು ದೊಡ್ಡವಾದ್ರುವ ಹೊಲ ಹೊಡಿಯಲ್ಲ, ಏನಿಲ್ಲ, ಹಂಗೆ ಇರುತ್ತೆ ಇದು ಹೊಲ. ಮಳೆಗಾಲ ಬರಲಿ, ಬೇಸಿಗೆ ಬರಲಿ, ಭೂಮಿ ಮಾತ್ರ ಉತ್ತಲ್ಲ, ಹೊಲ ಹೊಡೆಯೋದಿಲ್ಲ ನೋಡಿ. ಇದು ಈ ಹೊಲದ ಪರಿಸ್ಥಿತಿ. ಗೊಬ್ಬರ ನೀರು ಎಲ್ಲ ಸಂಪಾಗಿದೆ. ಕೆರೆ ನೀರಿದೆ, ಬೋರ್ ಇದೆ, ಎರಡು ಬೋರ್ ಹೊಡ್ಸಿದ್ದಾರೆ. ಆದರೆ ಉಪ್ಪು ಹಾಕ್ತಾರೆ, ಔಷಧಿ ಹಾಕ್ತಾರೆ, ಗೊಬ್ಬರ ಮತ್ತು ಗರಿಗೆಲ್ಲ ಔಷಧಿ ಹೊಡೆಸ್ತಾರೆ. ವರ್ಷಕ್ಕೆ ಎರಡು ಸತಿ ಮೂರು ಸತಿ ಔಷಧಿ ಹೊಡೆಸ್ತಾರೆ. ತಿಪ್ಪೆ ಗೊಬ್ಬರ, ಸಾವಯವ ಗೊಬ್ಬರ ಎಲ್ಲ ಹಾಕ್ತಾಯಿದ್ದಾರೆ. ಆದರೂ ಇದು ತೋಟದ ಪರಿಸ್ಥಿತಿ ಹೀಗಿದೆ ನೋಡಿ. ಅವರು ವಿಡಿಯೋದಾಗೆ ತೋ ಬನ್ನಿ ಮಾತಾಡಿ ಅಂತ ಹೇಳಿದೆ. ಅವರು ಇಲ್ಲ, ನಾವು ವಿಡಿಯೋದೊಳಗೆ ಮುಖ ತೋರಿಸಲ್ಲ ಅಂತ ಹೇಳಿದರು. ಹಾಗಾಗಿ ನಾನೇ ಹೇಳ್ತಾ ಇದ್ದೀನಿ ನೋಡಿ. ಈ ತೋಟಕ್ಕೆ ಏನಿಲ್ಲ ಅಂದರೆ ಆರು ತಿಂಗಳಿಗೆ ಒಂದು ಪಟ್ಟು ತಿಪ್ಪೆ ಗೊಬ್ಬರ, ಕುರೆ ಗೊಬ್ಬರ, ಕೋಳಿ ಗೊಬ್ಬರ ಎಲ್ಲ ಏರ್ತಾ ಇದ್ದಾರೆ. ಆದರೂ ಎಷ್ಟು ಗಾಡಿ ಬಾಡಿಗೆ ಕೊಡೋಕ್ಕೆ ಸಹಿತ ಆಗ್ತಿಲ್ಲ ಈ ಒಂದು ಎಕರೆ ತೋಟದಲ್ಲಿ ಕಾಯಿಗಳು. ರೈತ್ರದ್ದು ಕಷ್ಟ ನೋಡಿ ಯಾವ ರೀತಿ ಇದೆ ಅಂತ. ಕೆಲವರು ವಿಡಿಯೋದೊಳಗೆಲ್ಲ ಹೇಳ್ತಾರೆ, ನಮ್ಮ ತೋಟದಾಗ ಅಷ್ಟು ಕಾಯಿ ಬಿಟ್ಟವೆ, ಇಷ್ಟು ಕಾಯಿ ಬಿಟ್ಟಿದ್ದಾವೆ ಅಂತ, ಗೊಬ್ಬರ ತಿಪ್ಪೆ ಗೊಬ್ಬರ ಹಾಕಿ ಅಂತ ಅಂತಾರೆ. ಆದರೆ ನೋಡಿ, ಇದ್ರಾಗೆ ಬೇವಿನ ಗೊಬ್ಬರ, ತಿಪ್ಪೆ ಗೊಬ್ಬರ ಎಲ್ಲ ಹಾಕ್ತಾ ಇದ್ದಾರೆ. ಆದರೆ ತೋಟ ಇಂಪ್ರೂವ್ ಆಗ್ತಾ ಇಲ್ಲ. ನಾನೇನು ಹೇಳ್ತಿದ್ದೀನಿ ಅಂದರೆ, ಒಂದು ಸತಿ ಮಣ್ಣು ಪರೀಕ್ಷೆ ಮಾಡಿಸಿ, ನೀರು ಪರೀಕ್ಷೆ ಮಾಡಿಸಿ ಅಂತ ಹೇಳಿದ್ದೀನಿ. ನೋಡಬೇಕು. ಇವರು ನಮ್ಮ ಸಂಬಂಧಿಕರಯ್ಯ. ಇದು ನಮ್ಮ ಅಜ್ಜಿ, ನಮ್ಮ ತಾಯಿ ತವ್ರ ಮನೆ ಹೊಲ ಅಜ್ಜಿದು. ಜೀವನಾರ್ಥಕ್ಕಂತ ಕೊಟ್ಟಿರೋ ಒಂದು ಎಕರೆ ಹೊಲ ನೋಡಿ. ಅಟ್ಲೀಸ್ಟ್ ಈಗ ಒಂದು ಮರ ಹತ್ತಬೇಕು ಅಂದರೆ ನಲ್ವತ್ತು ರೂಪಾಯಿ ಮರ ಹತ್ತುತ್ತಾರೆ ತೆಂಗಿನಕಾಯಿ ಕೆಡಬೇಕು ಅಂತಂದರೆ. ಒಂದು ಮರ ಹತ್ತಿದ್ಕೂ ಒಂದು ನಾಲ್ಕು ಐದು ಕಾಯಿ ಸಹ ಸಿಗೋ ಮಟ್ಟಿಗಿಲ್ಲ. ಅದೊಂದು ಮರದಾಗಿದೆ ನೋಡಿ, ಅದನ್ನು ಬಿಟ್ಟು ಬೇರೆ ಮರದಾಗ ಏನೂ ಇಲ್ಲ ನೋಡಿ, ಏನೂ ಇಲ್ಲ ತೋಟದೊಳಗೆ. ಇಂಥ ಪರಿಸ್ಥಿತಿ ಹೆಂಗೆ ಜೀವನ ಮಾಡಬೇಕು ಬರೀ ರೈತರು ಅನ್ನೋದೇ ಒಂದು ಗೊತ್ತಾಗ್ತಾ ಇಲ್ಲ.
ಅದೊಂದು ಮರ, ಇಸ್ಲು ಮರನ ಯಾವುದೋ ಒಂದು ಮರ ಇದು ನೋಡಿ, ಅದ್ರ ಹೆಸರು ನನಗೆ ಹೇಳಕ್ಕೆ ಬರ್ತಿಲ್ಲ, ಬಾಯಾಗೆ ಇದೆ. ಎಷ್ಟು ದೊಡ್ಡದಾಗಿ ಬೆಳೆದಿದೆ. ಅದಕ್ಕೆ ಮತ್ತೇನು ಗೊಬ್ಬರ ಏನೂ ಕೊಟ್ಟಿಲ್ಲ. ಇದು ತೆಂಗಿನ ಗಿಡಕ್ಕೆ ಗೊಬ್ಬರ ಅವೆಲ್ಲ ಕೊಡೋದು. ಈ ಗರಿಗಳು ಬಿದ್ದವು ಇಲ್ಲೇ ಹಿಂಗೆ ಇರುತ್ತೆ, ಹಿಂಗೆ ಬಿದ್ದಿಲ್ಲೇ ಕೊಳೆತು ಹೋಗೋದೇ. ಮತ್ತು ಹೊಲ ಮಾತ್ರ ಏನು ಒಡೆಯೋದಿಲ್ಲ. ಹೊಲ ಒಡೆಯೋದಾಗಿದ್ದರೆ ಈ ಥರ ಇರ್ತಾನೆ ಇರಲಿಲ್ಲ ಭೂಮಿ. ಅಲ್ಲಿ ಓರು ಉತ್ತ ಇಲ್ಲಿ ಉತ್ತ ಅನ್ನೋ ಮಟ್ಟಿಗೆ ಐತೆ. ಓರುಗಳು ಮಾತ್ರ ಸಖತ್ತಾಗಿದೆ. ಈ ತೋಟದ ಪರಿಸ್ಥಿತಿ ನೋಡ್ರೆ ನನಗೆ ಒಂಥರ ಜೀವ ಮರ ಮರ ಅನ್ನುತ್ತೆ ನೋಡಿ. ಇಲ್ಲ ಪಕ್ಕದಾಗೆ ಕರೆ ಕಾಲೆ ಹೋಗಿದೆ ನೋಡಿ ಹೊಲಕ್ಕೆ. ಏನು ಮಾಡಬೇಕು ಇಂಥ ರೈತರು ಗೊತ್ತಿಲ್ಲ. ಕೆಲವ್ರು ಹೇಳ್ತಾರೆ ರೈತರು ಇದ್ದಂಥವ್ರು ಬೇಕಾದಂಗೆ ಅವರು ಬೇಕಾದಂಗೆ ಬೆಳೆ ಬೆಳೀತಾರೆ, ಮಾರ್ತಾರೆ ಅಂತ ಅಂತ. ಆದರೆ ಏನಿಲ್ಲ ನೋಡಿ, ಮಾರ್ಕೆಟ್ನೊಳಗೆ ತೆಂಗಿನಕಾಯಿಗೆ ನಲವತ್ತು, ಐವತ್ತು, ಅರವತ್ತು ರೂಪಾಯಿಗಟ್ಟಲೆ ಇದೆ ಕಾಯಿ ಸೈಜ್ ಮೇಲೆ. ಆದರೆ ಇಲ್ಲಿ ದಳ್ಳಾಳಿಗಳು ತಗೊಂಡೋಗೋದು ನಮ್ಮ ಹತ್ರ, ರೈತರ ಹತ್ರ ತೊಗೊಂಡೋಗೋದು ಎಷ್ಟು? ಹದಿನೈದು ರೂಪಾಯಿ, ಇಪ್ ಹದಿನೆಂಟು ರೂಪಾಯಿ, ಹನ್ನೆರಡು ರೂಪಾಯಿ, ತೀರಾ ಕೊನೆಗೆ ಐದು ನಾಲ್ಕು ರೂಪಾಯಿವರೆಗೂ ಒಂದೊಂದು ಕಾಯಿ ಕೇಳ್ತಾ ಇದ್ದಾರೆ. ಅದೇ ಮಾರ್ಕೆಟ್ನಾಗ ಅದು ಅದೇ ಮಾರ್ಕೆಟ್ನಾಗೆ ಒಂದು ಕಾಯಿಗೆ ನಲವತ್ತು, ಐವತ್ತು ಮಾರ್ಕೆಟು ರೇಟು ಓಡ್ತಾ. ಆದರೆ ರೈತರು ಮಾತ್ರ ಯಾವ ರೇ ಯಾವುದೇ ರೇಟು ಇಲ್ಲ. ಅವ್ರಿಗೆ ಎಷ್ಟು ಕಷ್ಟಪಟ್ಟಿರ್ತಾರೆ, ಎಷ್ಟು ಗೊಬ್ಬರ ನೀರು ಎಲ್ಲ ಹಾಕಿ ಗಿಡ ಎಷ್ಟು ಸಾಕಿರ್ತಾರೆ. ಸಸಿಯಿಂದ ಈಗ ಅರವತ್ತು ವರ್ಷದವರೆಗೂ ಸಾಕಿರಿ ಏ ಸಾಕಿದ್ದಾರೆ. ಆದರೆ ಅವ್ರಿಗೇನು ಫಸಲು ಅನ್ನೋದೇ ಇಲ್ಲ. ಅವರಷ್ಟು ಕಷ್ಟಪಟ್ಟದಕ್ಕೂ ಒಂದು ಇದು ಅನ್ನೋದೇ ಇಲ್ಲ. ಫಲ ಪ ಅವ್ರು ಕಷ್ಟಪಟ್ಟಕ್ಕೆ ಪ ಫಲ ಫಲಿತಾಂಶನೇ ಇಲ್ಲ. ಎಷ್ಟೇ ಜೀವನ ನೋಡಿ ರೈತರ ಜೀವನ. ಕೆಲವರೆಲ್ಲ ಹೇಳ್ತಾರೆ ಹಾಗೆ ಹೀಗೆ ಅಂತ, ನಿಜ ಇಲ್ಲ ಅಂತ ಹೇಳೋಲ್ಲ. ಕೆಲವರು ಎಲ್ಲೋ ಒಂದೊಂದು ಹೊಲ್ದಾಗ ಬಂದಿರ್ಬೋದು ಅಥವಾ ಬರ್ದೇ ಇರ್ಬೋದು, ಹೇಳೋಕ್ಕಲ್ಲ. ಆದರೆ ನಾನು ತೋರಿಸ್ತಿರೋ ತೋಟದೊಳಗೆ ಯಾವುದೇ ಇದಿಲ್ಲ. ಯಾರೂ ಬೇಜಾರು ಮಾಡ್ಕೋಬೇಡಿ. ನಾನು ತೋರಿಸ್ತಿರೋ ತೋಟದೊಳಗೆ ಈ ಕಷ್ಟ ಈ ರೈತ್ರದ್ದಿದೆ. ನಾವು ಬರೀ ಚೆನ್ನಾಗಿ ಬೆಳೆ ಬಂದಿರೋದೇ ವೀಡಿಯೋ ಮಾಡ್ಕೊಂತ ಹೋದರೆ ಈ ಥರ ಫಸ್ಲಿಲ್ಲದ ಹೊಲನ ಯಾರು ವೀಡಿಯೋ ಮಾಡಿ ತೋರಿಸ್ತಾರೆ? ದಯವಿಟ್ಟು ಇಂಥ ರೈತರಿಗೆ ಒಂದು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಈ ಪರಿಸ್ಥಿತಿ ರೈತ್ರದ್ದು. ಇಂಥ ರೈತರಿಗೆ ಸಪೋರ್ಟ್ ಮಾಡೋದ ಮರಿಬೇಡಿ. Thanks Shantha YouTube ಚಾನಲ್ಗೆ. ಆದಷ್ಟು ಶೇರ್ ಮಾಡಿ. Thank you.